ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ನಾವೆಲ್ಲರೂ ಯಾವಾಗಲೂ ಯಾಕೆ ಸ್ವಾಮಿ ನಮ್ಮ ದೇವಾಲಯದ ದುಡ್ಡನ್ನು ಮಾತ್ರ ಸರ್ಕಾರ ತಗೋಬೇಕು, ಅದನ್ನು ತಗೊಂಡು ಹೋಗಿ ಯಾಕೆ ಯಾರಿಗೋ ಕೊಟ್ಟು ಸಾಮಾಜಿಕ ನ್ಯಾಯದ ಹೆಸರಲ್ಲಿ ಏನೋ ಮಾಡಬೇಕು, ಅವರ ಬಳಿ ಮತವನ್ನು ಹಾಕಿಸಿಕೊಳ್ಳೋ ಈ ಲುಚ್ಚ ರಾಜಕಾರಣಿಗಳು ಅಂತ ಬೈತಾನೇ ಇರ್ತಿದ್ವಿ. ಅದೇ ಮಸೀದಿ, ದರ್ಗಾ, ಚರ್ಚುಗಳ ಹಣವನ್ನು ಯಾಕ್ರಿ ಸರ್ಕಾರ ಲೆಕ್ಕ ಕೇಳಲ್ಲ, ಏನಾಯ್ತು ಅಂತ ಯಾಕೆ ಕೇಳಲ್ಲ? ಅಂತಹ ಧೈರ್ಯವನ್ನು ಯಾವುದೇ ಸರ್ಕಾರ ಆಗಲಿ ರಾಜಕಾರಣಿಗಳಾಗಲಿ ಮಾಡ್ತಾನೂ ಇರಲಿಲ್ಲ. ಇನ್ನು ಯಾವುದೇ ನ್ಯಾಯಾಲಯದಲ್ಲಿ ಈ ಕುರಿತು ಅರ್ಜಿಯನ್ನು ಹಾಕಿದ್ರು ಅಲ್ಲಿ ಹಿಂದೂಗಳ ವಿರುದ್ಧವಾದ ತೀರ್ಪುಗಳನ್ನೇ ನೋಡ್ತಾ ಇದ್ವಿ. ಆದರೆ ಈಗ ಮದ್ರಾಸ್ ಹೈಕೋರ್ಟ್ನ ಮಧುರೈ ಪೀಠ ಮಹತ್ತರವಾದ ತೀರ್ಪನ್ನು ನೀಡಿದೆ. ಇದೊಂದು ಇತಿಹಾಸದ ಪುಟಗಳಲ್ಲಿ ಹಿಂದೂಗಳು ದಾಖಲು ಮಾಡಲೇಬೇಕು. ಜೊತೆಗೆ ಹಿಂದೂಗಳೆಲ್ಲ ಬಹಳಷ್ಟು ಖುಷಿಯನ್ನು ಪಡಲೇಬೇಕಾದ ತೀರ್ಪು ಕೂಡ ಹೌದು. ಇಂಥದ್ದೊಂದು ತೀರ್ಪು ಬರುತ್ತೆ ಅಂತ ದೇಶದ ಯಾವುದೇ ರಾಜಕಾರಣಿ ಮತ್ತು ಸಾಮಾನ್ಯ ಜನರು ಅಂದ್ಕೊಂಡಿರೋದು ಇಲ್ಲ. ಕೊನೆಗೂ ಅಂತಹ ಮಹತ್ತರವಾದ ತೀರ್ಪು ಹಿಂದೂಗಳ ಪರವಾಗಿ, ಅದರಲ್ಲೂ ದೇವಸ್ಥಾನದ ದುಡ್ಡಿನ ವಿಚಾರದಲ್ಲಿ ಬಂದಿದೆ. ಹಾಗಾದರೆ ಮದ್ರಾಸ್ ಹೈಕೋರ್ಟಿನ ಮಧುರೈ ಪೀಠ ಕೊಟ್ಟ ಮಹಾ ತೀರ್ಪು ಏನು? ಸ್ಟಾಲಿನ್ ಸರ್ಕಾರಕ್ಕೆ ಆದ ಆಘಾತವೇನು? ಆ ಕೇಸ್ ಯಾವುದು? ಇದು ದೇಶದಲ್ಲೆಲ್ಲ ಹೊಸ ಸಂಚಲನವನ್ನು ಉಂಟು ಮಾಡುತ್ತಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಇತ್ತೀಚೆಗೆ madras high court ಒಂದು ತೀರ್ಪನ್ನು ಕೊಟ್ಟಿತ್ತು. ಆಗ ನಮ್ಮ ಹಿಂದೂಗಳಿಗೆಲ್ಲ ಬಹಳಷ್ಟು ಬೇಸರ ಮತ್ತು ನೋವಾಗಿತ್ತು. ಯಾಕಂದರೆ ಅಲ್ಲಿ madras high court ಗಣೇಶನನ್ನು ನೀವುಗಳು ಪ್ರತಿಷ್ಠಾಪನೆ ಮಾಡೋದು ನಿಮ್ಮ ದೊಡ್ಡ ಸ್ಥಿತಿಯನ್ನು ತೋರಿಸಿಕೊಳ್ಳೋಕೆ, ಅದರಲ್ಲೂ ಸಾರ್ವಜನಿಕವಾಗಿ ಕೂರಿಸೋದು ನಾನು ದೊಡ್ಡವನು ಅಂತ ತೋರಿಸಿಕೊಳ್ಳೋಕೆ, ನಿಮ್ಮ ಅಹಂಕಾರಕ್ಕಾಗಿ ಸಾರ್ವಜನಿಕವಾಗಿ ಗಣೇಶನನ್ನು ಕೂರಿಸ್ತೀರಾ ಅಂತ ಜಸ್ಟಿಸ್ ಪುಗಳೇಂದಿ ಅವರು ಹೇಳಿದರು. ಆಗ ನಿಜವಾಗ್ಲೂ ಬಹಳಷ್ಟು ಜನರಿಗೆ ಬೇಸರ ಆಗಿದ್ದೂ ಇದೆ. ಆದರೆ ಈಗ ನ್ಯಾಯಮೂರ್ತಿಗಳಾದ ಎಸ್ ಸುಬ್ರಹ್ಮಣ್ಯನ್ ಮತ್ತು ಜಸ್ಟಿಸ್ ಅರುಳ್ ಮುರುಗನ್ ಅವರ ದ್ವಿಸದಸ್ಯ ಪೀಠಕ್ಕೆ ಒಂದು ಅರ್ಜಿ ಬಂದಿತ್ತು. ಈಗಾಗಲೇ ನಮಗೆಲ್ಲ ಗೊತ್ತೇ ಇದೆ, ತಮಿಳುನಾಡಲ್ಲಿ ಸ್ಟಾಲಿನ್ ಸರ್ಕಾರ ಇದೆ. ಆ ಸರ್ಕಾರ ಮತ್ತೆ ಸ್ಟಾಲಿನ್ ಪುತ್ರ, ಅಲ್ಲಿರೋ ಸಚಿವರು ಅನ್ನಿಸಿಕೊಂಡವರು ಎಲ್ಲರೂ ಸೇರಿ ಹಿಂದೂಗಳ ವಿರುದ್ಧ ಪಿತೂರಿಗಳನ್ನು ಮಾಡ್ತಾ ಓಪನ್ ಆಗಿ ಎಲ್ಲ ಕಡೆ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಸನಾತನ ಧರ್ಮವನ್ನು ಮುಗಿಸಬೇಕು, ಹಿಂದುತ್ವವನ್ನು ಇಲ್ಲದ ಹಾಗೆ ಮಾಡಬೇಕು ಅನ್ನೋದನ್ನು ಬೊಗಳ್ತಾನೆ ಇರ್ತಾರೆ. ಅದರಲ್ಲೂ ಬೇರೆ ಧರ್ಮಗಳಿಗೆ ಮತಾಂತರ ಮಾಡೋಕೆ ಒಳಗಿಂದ ಒಳಗೆ ಬೇಕಾದಷ್ಟು ಬೆಂಬಲವನ್ನು ಕೊಡ್ತಾ ಕುಮ್ಮಕ್ಕನ್ನು ಈ DMK ಸರ್ಕಾರ ಕೊಡ್ತಾನೇ ಇದೆ. ತಮಿಳುನಾಡಿನ ಉಪಮುಖ್ಯಮಂತ್ರಿ ಆಗಿರೋ Udaya Nidhi stalin, ಅದೇ ರೀ ಈ ಸ್ಟಾಲಿನ್ ಪುತ್ರ ಇದ್ದಾನಲ್ಲ ಅವನು ಯಾವುದೋ ದೊಡ್ಡ ರೋಗ ಬಂದು ಹಿಂದೂ ಧರ್ಮವನ್ನೇ ಡೆಂಗ್ಯೂ, ಮಲೇರಿಯಾ ಅಂತ ಅದ್ಯಾವುದೋ ಒಂದಷ್ಟು ಕಾಯಿಲೆಗಳಿಗೆ ಹೋಲಿಕೆಯನ್ನು ಮಾಡ್ತಾನೆ. ಆದರೆ ಅದೇ ಅವರ ಅಮ್ಮ ಮನೆಯಲ್ಲೇ ಇದ್ದಾರೆ. ಪಾಪ ಆ ತಾಯಿಯನ್ನು ಹೋಗಿ ಒಂದು ಸಲ ಕೇಳಲಿ. ಅದೇ ರೀ ಈ ಸ್ಟಾಲಿನ್ ಪತ್ನಿ ಹಿಂದೂ ಧರ್ಮದ ಆಚರಣೆಯನ್ನ ಮಾಡ್ತಾರೆ, ಬಹಳಷ್ಟು ದೇವಾಲಯಗಳಿಗೆ ಹೋಗ್ತಾರೆ, ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವರನ್ನ ಬೇಡಿಕೊಳ್ತಾರೆ. ಅವರಿಗೆ ಯಾವ ಕಾಯಿಲೆ ಇದೆ ಅನ್ನೋದನ್ನು ಮಾತ್ರ ಇವರು ಹೇಳೋದೇ ಇಲ್ಲ.
ಇರಲಿ ಬಿಡಿ, ಒಂದಿನ ಅವರ ಅಮ್ಮನಿಗೂ ಒಂದು ಕಾಯಿಲೆ ಇದೆ ಅಂತ ಅದಕ್ಕೆ ದೇವಾಲಯಗಳಿಗೆ ಹೋಗ್ತಾರೆ ಅಂತ ಹೇಳಿದ್ರು ಕೂಡ ಆಶ್ಚರ್ಯವನ್ನು ಪಡಬೇಕಾಗಿಲ್ಲ. ಬರೀ ಎಲ್ಲೋ ರಸ್ತೆಯಲ್ಲಿ ನಿಂತ್ಕೊಂಡು tamilnadu ಸರ್ಕಾರ ಹಿಂದೂಗಳ ವಿರುದ್ಧ ಮಾತನಾಡಲ್ಲ, ಬದಲಾಗಿ ಅಲ್ಲಿರೋ ಸ್ಟಾಲಿನ್ ಸರ್ಕಾರ ಹಿಂದೂ ವಿರೋಧಿ ಕಾಯ್ದೆಗಳನ್ನು ಮಾಡಿ ಪಾಸ್ ಮಾಡ್ಕೊಳ್ತಾ ಇದೆ. ಅಂಥದ್ದೇ ಒಂದು ತೀರ್ಮಾನವನ್ನು tamilnadu ಸರ್ಕಾರ ಮಾಡುತ್ತೆ. ಅದೇನೆಂದರೆ, ದೇವಸ್ಥಾನದಿಂದ ಬರೋ ದಾನ ಮತ್ತೆ ದಕ್ಷಿಣೆಯ ಹಣವನ್ನು ತಗೊಂಡು ಆ ಹಣದಿಂದ ರಾಜ್ಯದಲ್ಲಿ ಚಿತ್ರಗಳನ್ನು ಮತ್ತೆ ಕಲ್ಯಾಣ ಮಂಟಪಗಳನ್ನು ನಿರ್ಮಾಣ ಮಾಡಬೇಕು. ನಂತರ ಅವುಗಳನ್ನು ಹಿಂದೂಗಳಿಗೆ ಬಾಡಿಗೆಗೆ ಕೊಡಬೇಕು. ಅಲ್ಲ ರೀ, ದೇವಸ್ಥಾನಕ್ಕೆ ಬರೋ ಹರಕೆಯ ದುಡ್ಡು, ಹಿಂದೂ ಭಕ್ತರು ದೇವಸ್ಥಾನಕ್ಕೆ ದಾನವಾಗಿ ಕೊಡೋ ವಸ್ತುಗಳು, ಭೂಮಿ, ದುಡ್ಡು, ಚಿನ್ನ ಎಲ್ಲವನ್ನ ಸರ್ಕಾರ ತನ್ನದೇ ಸುಪರ್ದಿಗೆ ತಗೊಂಡು ಅದರಿಂದ ಕಲ್ಯಾಣ ಮಂಟಪಗಳನ್ನು ನಿರ್ಮಾಣ ಮಾಡಿ ಮತ್ತೆ ಅವುಗಳನ್ನು ಎಲ್ಲ ಧರ್ಮದವರಿಗೂ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳೋಕೆ ಬಾಡಿಗೆಗೆ ಕೊಡಬೇಕು ಅನ್ನೋದು ಸ್ಟಾಲಿನ್ ಸರ್ಕಾರದ ನಿಲುವು. ಅಂತಹ ದೊಡ್ಡ ಯೋಚನೆಯನ್ನು ಮಾಡಿತ್ತು. ಜೊತೆಗೆ ಹಿಂದೂಗಳಿಗೆ ಕೂಡ ಬಾಡಿಗೆಯನ್ನು ಕೊಡೋದು ಅನ್ನೋದು tamilnadu ಸರ್ಕಾರದ ಕಾಯ್ದೆ. ಇದೊಂದೇ ಅಲ್ಲ, ಇಂಥದ್ದೇ ಸುಮಾರು 5 ಆದೇಶಗಳನ್ನು ಅಲ್ಲಿನ ಸ್ಟಾಲಿನ್ ಸರ್ಕಾರ ಮಾಡಿರುತ್ತೆ. ಆದರೂ ಇಲ್ಲಿ ಒಂದು ಅನುಮಾನ ಅಂದರೆ, ಹಿಂದೂಗಳ ವಿವಾಹ ಪದ್ಧತಿ ಬೇರೆ, ಮುಸಲ್ಮಾನರ ಪದ್ಧತಿಗಳೇ ಬೇರೆ. ಜೊತೆಗೆ ಹಿಂದೂ ದೇವಾಲಯಗಳ ಬಳಿ ಕಲ್ಯಾಣ ಮಂಟಪಗಳನ್ನು ಕಟ್ಟಿದ್ರೆ ಅಲ್ಲಿಗೆ ಮುಸಲ್ಮಾನರು ಅಥವಾ ಕ್ರೈಸ್ತರು ಬಂದು ಮದುವೆಯನ್ನ ಹೇಗ್ರಿ ಮಾಡ್ತಾರೆ? ಮುಸಲ್ಮಾನರು ದೇವರನ್ನ ನಂಬಲ್ಲ, ವಿಗ್ರಹ ಆರಾಧನೆ ಮಾಡಲ್ಲ. ಆದರೆ ಅದೇ ವಿಗ್ರಹವನ್ನ ನೋಡಿ ಹಿಂದೂಗಳು ದುಡ್ಡನ್ನ ಕೊಟ್ಟಿದ್ರೆ ಅದರಲ್ಲಿ ನಿರ್ಮಾಣ ಆಗೋ ಕಲ್ಯಾಣ ಮಂಟಪದಲ್ಲಿ ಮದುವೆ ಹೇಗ್ರಿ ಮಾಡ್ತಾರೆ? ಆಗೇನಾದರೂ ಮಾಡಿದರೆ ಅದು ಹರಾಮ್ ಆಗಲ್ವಾ, ಅಥವಾ ಅದು ಇಸ್ಲಾಂ ಧರ್ಮಕ್ಕೆ ವಿರುದ್ಧ ಆಗಲ್ವಾ? ಏನೋಪ್ಪ ಗೊತ್ತಿಲ್ಲ. ಅದನ್ನು ಸ್ಟಾಲಿನ್ ಸರ್ಕಾರವೇ ಹೇಳಬೇಕಿತ್ತು, ಆದರೆ ಅದನ್ನು ಅವರು ಹೇಳಿಲ್ಲ. ಈಗಲಾದರೂ ಹೇಳಬೇಕಲ್ವೇ? ಅದನ್ನು ಹೇಳ್ತಾರೆ ಬಿಡಿ, ಟೈಮ್ ಬರಲಿ. ಇನ್ನು ಇದನ್ನು ಪ್ರಶ್ನೆ ಮಾಡಿ ತಮಿಳುನಾಡಿನ ಜನರು high court ಗೆ ಅರ್ಜಿಯನ್ನು ಸಲ್ಲಿಸ್ತಾರೆ. ಅಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಹಾಕಲಾಗತ್ತೆ. ಸ್ವಾಮಿ, ನಮ್ಮ ಹಿಂದೂ ದೇವಾಲಯದ ಆಸ್ತಿಗಳನ್ನ ಸರ್ಕಾರ ದುರುಪಯೋಗ ಮಾಡಿಕೊಳ್ತಾ ಇದೆ, ಇದು ಧಾರ್ಮಿಕ ಭಾವನೆಗಳಿಗೆ ಮಾಡೋ ಅತಿ ದೊಡ್ಡ ಅಪಚಾರ. ಜೊತೆಗೆ ದೇವಸ್ಥಾನದ ಜೀರ್ಣೋದ್ಧಾರ ಮಾಡೋಕೆ ಇರಬೇಕಾದ ದುಡ್ಡನ್ನ ಸಾಮಾಜಿಕ ಕೆಲಸಗಳಿಗೆ ಬಳಕೆ ಮಾಡೋದು ಕಾನೂನಿನ ಪ್ರಕಾರ ಅದೆಷ್ಟು ಸರಿ ಅನ್ನೋದನ್ನ ಪ್ರಶ್ನೆ ಮಾಡಿ ಮದ್ರಾಸ್ ಹೈಕೋರ್ಟಿನ ಮದುರೈ ಪೀಠದಲ್ಲಿ ಅರ್ಜಿಯನ್ನು ಹಾಕಲಾಗತ್ತೆ. ಅದು ಜಸ್ಟಿಸ್ ಎಸ್ ಸುಬ್ರಹ್ಮಣ್ಯನ್ ಮತ್ತೆ ಜಸ್ಟಿಸ್ ಅರುಳ್ ಮುರುಗನ್ ಅವರ ದ್ವಿಸದಸ್ಯ ಪೀಠ. ಈ ಇಬ್ಬರು ನ್ಯಾಯಾಧೀಶರು ಹೇಳಿದ್ದು, ಹಿಂದೂಗಳ ವಿವಾಹ ಪದ್ಧತಿ ಅನ್ನೋದು ಸಂಸ್ಕಾರ, ಅದೊಂದು ಧಾರ್ಮಿಕ ಚಟುವಟಿಕೆ ಅಂತ ಪರಿಗಣನೆ ಮಾಡೋಕೆ ಆಗಲ್ಲ. ಇನ್ನು ದೇವಸ್ಥಾನಕ್ಕೆ ಬರೋ ದಾನ ಧರ್ಮ ಹರಕೆಯ ದುಡ್ಡು ಅದೆಲ್ಲವೂ ಅಲ್ಲಿನ ದೇವರುಗಳ ಅಧಿಕಾರದ ದುಡ್ಡು. ಅಲ್ಲಿರೋ ಆಸ್ತಿಗಳೆಲ್ಲ ಆಯಾ ದೇವರುಗಳ ಆಸ್ತಿ. ಅದನ್ನು ಆಯಾ ದೇವಸ್ಥಾನಗಳ ಜೀರ್ಣೋದ್ಧಾರ ಮತ್ತು ಅಲ್ಲೇ ನಡೆಯಬೇಕಾದ ಚಟುವಟಿಕೆಗಳಿಗೆ, ಅಲ್ಲಿ ನಡೆಯೋ ಉತ್ಸವ ಜಾತ್ರೆಗಳಿಗೆ, ಅಲ್ಲಿ ಕೆಲಸವನ್ನು ಮಾಡೋ ಎಲ್ಲರ ಅಭಿವೃದ್ಧಿಗಾಗಿ ಮೀಸಲಿಡಬೇಕಾದ ದುಡ್ಡು. ಇದನ್ನು ಸರ್ಕಾರದ ದುಡ್ಡು ಅಂತ ತಿಳ್ಕೊಂಡು ಇಷ್ಟ ಬಂದ ಹಾಗೆ ಬಳಕೆಯನ್ನು ಮಾಡೋ ಹಾಗಿಲ್ಲ. ದೇವಸ್ಥಾನದ ದುಡ್ಡು ದೇವರ ದುಡ್ಡೇ ವಿನಃ ಸರ್ಕಾರದ ದುಡ್ಡಲ್ಲ. ಹಾಗಾಗಿ ದೇವಸ್ಥಾನದ ದುಡ್ಡನ್ನು ಸಾಮಾಜಿಕ ಕೆಲಸಗಳಿಗೆ ಬಳಕೆಯನ್ನು ಮಾಡೋಕೆ ಆಗಲ್ಲ. ಜೊತೆಗೆ ಈ ಹಣ ಯಾವುದು ಸರ್ಕಾರಕ್ಕೆ ಸೇರಿದ್ದಲ್ಲ, ಸರ್ಕಾರದ ಕೆಲಸಗಳಿಗೆ ಬಳಕೆಯನ್ನು ಮಾಡೋಕೆ ಬರಲ್ಲ. ಆ ರೀತಿಯಾಗಿ ಕಲ್ಯಾಣ ಮಂಟಪಗಳನ್ನು ನಿರ್ಮಾಣ ಮಾಡೋ ಉದ್ದೇಶ ಇರೋದೇ ನಿಜ ಆದರೆ ಸರ್ಕಾರದ ಖಜಾನೆಯ ದುಡ್ಡಿಂದ ಎಲ್ಲವನ್ನ ಮಾಡಿಕೊಳ್ಳಿ, ಅದನ್ನು ಬಿಟ್ಟು ಹಿಂದೂ ದೇವಸ್ಥಾನಗಳ ದುಡ್ಡನ್ನು ಬಳಕೆ ಮಾಡಿಕೊಳ್ಳೋ ಹಾಗಿಲ್ಲ. ಇಂಥದ್ದೇ 5 ಆದೇಶಗಳನ್ನು 2023ರಿಂದ 2025ರವರೆಗೆ ಹಿಂದೂಗಳ ವಿರುದ್ಧ, ಹಿಂದೂ ಧರ್ಮಕ್ಕೆ ವಿರುದ್ಧವಾಗಿ tamilnadu ಸರ್ಕಾರ ಮಾಡಿಕೊಂಡಿದ್ದ ಆದೇಶಗಳನ್ನು ಕೂಡ ವಜಾ ಮಾಡಲಾಗಿದೆ. ಇದನ್ನು ನಾನು ನೀವು ಮಾತನಾಡಿದರೆ ಆಗಲ್ಲ. ಇವೆಲ್ಲವನ್ನ ವಜಾ ಮಾಡಿರೋದು ಮದ್ರಾಸ್ ಹೈಕೋರ್ಟಿನ ಮದುರೈ ಪೀಠ. ಅಲ್ಲ ರೀ, ಒಬ್ಬ ದೇವಸ್ಥಾನಕ್ಕೆ ಬರೋ ಭಕ್ತ ಅಲ್ಲಿ ದೇವಸ್ಥಾನಕ್ಕೆ ಬಳಕೆ ಆಗಲಿ ಅಂತ, ದೇವಸ್ಥಾನದಲ್ಲಿ ಯಾವುದಾದ್ರೂ ಒಳ್ಳೆಯ ಕಾರ್ಯ ಆಗಲಿ ಅಂತ ದಕ್ಷಿಣೆಯನ್ನೋ ಅಥವಾ ದಾನವನ್ನೋ ಮಾಡಿರ್ತಾನೆ. ಅಲ್ಲಿ ಜಮೀನುಗಳನ್ನು ಕೊಟ್ಟಿರ್ತಾನೆ, ಚಿನ್ನವನ್ನು ಕೊಡ್ತಾರೆ. ಅದನ್ನು ಸರ್ಕಾರ ನಮ್ಮ ಅಧಿಕಾರ ಅಂತ ತಿಳ್ಕೊಂಡು ನಮಗೆ ಹೇಗೆ ಬೇಕೋ ಹಾಗೆ ಬಳಕೆಯನ್ನು ಮಾಡೋದು ಸರಿಯಲ್ಲ ಅಂತ ಜಸ್ಟಿಸ್ ಸುಬ್ರಹ್ಮಣ್ಯನ್ ಮತ್ತೆ ಮುರುಗನ್ ಅವರ ಪೀಠ ತೀರ್ಪನ್ನು ಕೊಟ್ಟಿದೆ. ಈಗ ಇದು tamilnadu ನ ಸ್ಟಾಲಿನ್ ಸರ್ಕಾರಕ್ಕೆ ಆಗಿರೋ ಮುಖಭಂಗ. ಜೊತೆಗೆ ಹಿಂದೂಗಳ ವಿರುದ್ಧ ಪಿತೂರಿ ಮಾಡೋ ಸರ್ಕಾರಗಳಿಗೆ ಹೊಸ ಎಚ್ಚರಿಕೆಯನ್ನು ಕೊಟ್ಟ ಹಾಗೆ ಆಗಿದೆ. ಗೆಳೆಯರೇ, ಸುಮಾರು 3 ಲಕ್ಷ ಕೋಟಿ ಹಣ ದೇವಸ್ಥಾನಗಳಿಗೆ ದಾನ ಮತ್ತೆ ದಕ್ಷಿಣೆ ರೂಪದಲ್ಲಿ ಬರುತ್ತೆ. ಆದರೆ ನಮ್ಮಲ್ಲಿರೋ ಸರ್ಕಾರಗಳು ಅದನ್ನು ಅವರ ಅಪ್ಪಂದಿರ ದುಡ್ಡು ಅನ್ನೋ ಹಾಗೆ ಆ ದುಡ್ಡನ್ನು ದುರ್ಬಳಕೆ ಮಾಡಿಕೊಳ್ಳುತ್ತವೆ. ಆ ದುಡ್ಡಿಂದ ಹಿಂದೂಗಳ ಪುನರುಜ್ಜೀವನ ಆಗಲಿ, ಹಿಂದೂಗಳನ್ನು ಮೇಲೆತ್ತೋ ಕೆಲಸ ಆಗಲಿ, ಅಥವಾ ದೇವಾಲಯಗಳ ಅಭಿವೃದ್ಧಿ ಆಗಲಿ ಅದಕ್ಕೆ ಬಳಕೆಯನ್ನು ಮಾಡೋದೇ ಇಲ್ಲ. ಬದಲಾಗಿ ಸಾಮಾಜಿಕ ನ್ಯಾಯದ ಹೆಸರಲ್ಲಿ ಲೂಟಿ ಮಾಡೋ ಕೆಲಸವನ್ನು ಮಾಡ್ತಾ ಇರ್ತಾವೆ. ಅದರಲ್ಲೂ ನಮ್ಮ ದಕ್ಷಿಣ ಭಾರತದಲ್ಲಿರೋ ಕೇರಳ, tamilnadu ಮತ್ತು karnataka 3 ರಾಜ್ಯಗಳಲ್ಲಿರೋ ಸರ್ಕಾರಗಳು ಮತ್ತು ಅಲ್ಲಿರೋ CMಗಳಿಗೆ ದೇವರು ಅಂದರೆ ನಂಬಿಕೆ ಇಲ್ಲ. ಹಿಂದೂಗಳ ವಿರುದ್ಧವಾಗಿ ಮಾತನಾಡ್ತಾ ದೇವರನ್ನ ಬೈಕೊಂಡು ಅಡ್ಡಾಡ್ತಾ ಇರ್ತಾರೆ. ಹಿಂದೂಗಳನ್ನ ಸನಾತನ ಧರ್ಮವನ್ನೇ ಮುಗಿಸಬೇಕು ಅಂತ ಹೇಳ್ತಾರೆ. ಆದರೆ ಇದೇ 3 ರಾಜ್ಯಗಳಲ್ಲಿ ಹೆಚ್ಚು ದೇವಾಲಯಗಳಿವೆ. ಅಲ್ಲಿಗೆ ಬರೋ ದುಡ್ಡನ್ನು ಮಾತ್ರ ಸಾಮಾಜಿಕ ನ್ಯಾಯ ಅನ್ನೋ ಹೆಸರಲ್ಲಿ ಅದೇನು ಮಾಡ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಇನ್ನು ಮುಜರಾಯಿ ಇಲಾಖೆಗೆ ಸೇರಿರೋ ದೇವಾಲಯಗಳ ಅಭಿವೃದ್ಧಿ ನೋಡಿದರೆ ಈ ದೇವಸ್ಥಾನಗಳಿಗೆ ಬಣ್ಣ ಬಳಿದು ಅದ್ಯಾವ ಕಾಲ ಆಗಿದೆಯೋ ಅನ್ಸುತ್ತೆ. ಅದರ ಅಭಿವೃದ್ಧಿಗಳಾಗಿದೆಯಾ ಅಂತ ನೋಡಿದರೆ ಅದು ಕೂಡ ಆಗಿರಲ್ಲ. ಬದಲಾಗಿ ಅವುಗಳೆಲ್ಲ ಪಾಳು ಬಿದ್ದ ಹಳೆಯ ಭೂತದ ಬಂಗಲೆಗಳ ಹಾಗೆ ಇರುತ್ತವೆ. ಅದೇ ಉತ್ತರ ಭಾರತಕ್ಕೆ ಹೋದರೆ ಇಷ್ಟೆಲ್ಲ ಆಗಲ್ಲ. ಇನ್ನು ಇದೇ tamilnadu ಸ್ಟಾಲಿನ್ ಸರ್ಕಾರ 1.5 ವರ್ಷದ ಹಿಂದೆ ಒಂದು ನೀತಿಯನ್ನ ಮಾಡಿಕೊಂಡಿದ್ರು. ಎಲ್ಲ ದೇವಸ್ಥಾನಗಳ ಲಾಕರ್ನಲ್ಲಿರುವ ಆಭರಣಗಳನ್ನ ಕರಗಿಸಿ ಎಲ್ಲವನ್ನ ಸರ್ಕಾರದ ವಶಕ್ಕೆ ತೆಗೆದುಕೊಳ್ಳಬೇಕು ಅಂತ. ಆದರೆ ಒಂದು ಗೊತ್ತಾಗಿಲ್ಲ, ಈ MK Stalin ಏನಾದರೂ ಗಜ್ನಿ ಗೋರಿ ಏನಾದರೂ ಆಗಿದ್ರ ಹಿಂದಿನ ಜನ್ಮದಲ್ಲಿ ಅಂತ.
ಅಥವಾ ಈಗ ಏನಾದರೂ ಗಜ್ನಿ ಗೋರಿ ಆಗೋಕ್ಕೆ ನಿಂತಿದ್ದಾರೋ? ನನಗಂತೂ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಈ ದೇವಸ್ಥಾನಗಳಿಗೆ ಹಿಂದೂ ಭಕ್ತರು ಒಂದಷ್ಟು ಹೆಣ್ಣು ದೇವಾಲಯಗಳಿಗೆ ಮಾಂಗಲ್ಯಗಳನ್ನು ಮಾಡಿಸಿಕೊಡ್ತಾರೆ. ಕೆಲ ದೇವಾಲಯಗಳಿಗೆ ಕಣ್ಣುಗಳು, ಮೂಗು, ಹೀಗೆ ಒಂದಷ್ಟು ದೇವರ ಭಾಗಗಳನ್ನು ಅರ್ಪಿಸ್ತಾ ಇದ್ದೀವಿ ಅಂತ ಆ ನಂಬಿಕೆಯ ಮೇಲೆ ಎಲ್ಲವನ್ನ ಕೊಡ್ತಾರೆ. ಒಂದಷ್ಟು ಚಿನ್ನದಲ್ಲಿ, ಒಂದಷ್ಟು ಬೆಳ್ಳಿಗಳಲ್ಲಿ ಮಾಡಿಸಿಕೊಡೋದು ನಮಗೆಲ್ಲ ಗೊತ್ತೇ ಇದೆ. ಅದನ್ನು ದೇವರ ಮೇಲಿರೋ ನಂಬಿಕೆಯಿಂದ ಕೊಟ್ಟರೆ ಅದನ್ನು ಸ್ಟಾಲಿನ್ ಸರ್ಕಾರ ಮೊಘಲರ ರೀತಿ ದೇವಸ್ಥಾನದ ಒಡವೆಗಳನ್ನು, ದುಡ್ಡನ್ನು ಕೊಳ್ಳೆ ಹೊಡೆಯೋಕೆ ಪ್ರಯತ್ನವನ್ನು ಮಾಡ್ತಾ ಇದೆ. ಅದಕ್ಕೆ ಈಗ ಮಧುರೈ ಪೀಠ ದೇವಸ್ಥಾನದ ದಾನ ಧರ್ಮ ದಕ್ಷಿಣೆ ಯಾವುದು ಸರ್ಕಾರದಲ್ಲ, ನೀವು ಅದೇನೇ ಸಾಮಾಜಿಕ ನ್ಯಾಯ ಕೊಡೋದಾದರೂ ಸರ್ಕಾರದ ಖಜಾನೆಯ ದುಡ್ಡಲ್ಲಿ ಮಾಡಿಕೊಡಿ ಅನ್ನೋದನ್ನು ಹೇಳಿದೆ. ಜೊತೆಗೆ ಆ ಹಣ ಹಿಂದೂ ದೇವಾಲಯಗಳಿಗೆ ಮತ್ತು ಹಿಂದೂಗಳಿಗೆ ಸೇರಿದ್ದು ಅನ್ನೋದನ್ನು ಹೇಳಿದೆ. ಇದು ನಾವೆಲ್ಲರೂ ಖುಷಿಯನ್ನು ಪಡಬೇಕಾದ ವಿಷಯ. ಆದರೂ ನಮ್ಮಲ್ಲಿರೋ ಅದೆಷ್ಟೋ ಹಿಂದೂಗಳು ಅಯ್ಯೋ ದೇವಸ್ಥಾನದ ದುಡ್ಡು ಸಾಮಾಜಿಕ ಕಾರ್ಯಕ್ಕೆ ಉಪಯೋಗ ಆದರೆ ತಪ್ಪೇನು ಅಂತಾರೆ. ಅದೇ ಮಸೀದಿಗೆ ಬರೋ ದುಡ್ಡು ಅಥವಾ ಚರ್ಚುಗಳಿಗೆ ಬರೋ ದುಡ್ಡಿನ ಬಗ್ಗೆ ಮಾತನಾಡೋದೇ ಇಲ್ಲ. ಅದು ಎಲ್ಲಿಂದ ಬಂತು, ಎಲ್ಲಿಗೆ ಹೋಯ್ತು ಅಂತ ಯಾವನು ಕೇಳಲ್ಲ. ಅಂಥವರೆಲ್ಲ ನನಗೆ ಈ ಮೊಘಲರ ಸೇನಾನಿಗಳೇ ಹಾಗೆ ಕಾಣಿಸ್ತಾರೆ. ಆದರೂ ಇದು ಕೇವಲ ತಮಿಳುನಾಡಿನಲ್ಲಿ ಆದರೆ ಸಾಕಾಗಲ್ಲ, ಇಡೀ ಭಾರತದಲ್ಲೇ ಆಗಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಈ ವಿಷಯದ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೇ, tamilnadu ಸರ್ಕಾರಕ್ಕೆ ಮದ್ರಾಸ್ ಹೈಕೋರ್ಟ್ನ ಮಧುರೈ ಪೀಠ ಕೊಟ್ಟಿರೋ ಶಾಕ್ ಜೊತೆಗೆ ಹಿಂದೂಗಳಿಗೆ ಮೊದಲ ಬಾರಿಗೆ ದೇವಸ್ಥಾನದ ವಿಚಾರದಲ್ಲಿ ಅತಿ ದೊಡ್ಡ ಖುಷಿಯನ್ನು ಪಡಬೇಕಾದ ಒಂದು ತೀರ್ಪಿನ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.